ರೋಗಿಗಳಿಗೆ ಹಾಲು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವ ಮೂಲಕ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ಹಾಲು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವ ಮೂಲಕ ಕಾಂಗ್ರೆಸ್ ಮುಖಂಡರುಗಳು ಮೊಳಕಾಲ್ಮೂರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ಸೈಯದ್ ಅನ್ವರ್ ಮಾತನಾಡಿ, ಮೊಳಕಾಲ್ಮೂರು ಕ್ಷೇತ್ರವನ್ನು ಅಭಿವೃದ್ಧಿಯಲ್ಲಿ ಕೊಂಡೊಯ್ತಾ ಇರುವ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರಿಗೆ ಈ ಬಾರಿ ಸಚಿವ ಸ್ಥಾನ ಸಿಗುವುದು ಖಚಿತ ಅಂತ ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಚಳ್ಳಕೆರೆ ಕೆಡಿಪಿ ಸದಸ್ಯರಾದ ಜಾಕೀರ್ ಹುಸೇನ್ ಅವರು ಕೂಡ ಮಾತನಾಡಿದರು. ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮೂಲದೇಯ ಸಿದ್ಧಾಂತವೆಂದರೆ ವಿಶೇಷವಾಗಿ ಒತ್ತು ನೀಡುವುದು ಆರೋಗ್ಯ ಮತ್ತು ಶಿಕ್ಷಣ ಹಾಗೂ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚು ಒತ್ತನ್ನು ನೀಡ್ತಾರೆ ಅಂತ ಹೇಳಿದರು. ಅವರ ಜನ್ಮದಿನದ ಪ್ರತೀಕವಾಗಿ ನಮ್ಮ ಪಟ್ಟಣದಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿರುವ ರೋಗಿಗಳಿಗೆ ಹಾಲು ಮತ್ತು ಹಣ್ಣು ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಗ್ತಾ ಇದ್ದು, ಅವರಿಗೆ ಆರೋಗ್ಯ ಆಯಸ್ಸು ನೀಡಲಿ ಅಂತ ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂತಹ ಸರ್ವಶಕ್ತನಾದ ದೇವರಲ್ಲಿ ಬೇಡಿಕೊಳ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಹೊಸಳ್ಳಿ ತಿಪ್ಪೇಸ್ವಾಮಿ, ಜಾಕೀರ್ ಹುಸೇನ್, ಸೈಯದ್ ಅನ್ವರ್, ಓ ತಿಪ್ಪೇಶಿ, ಸುರೇಂದ್ರ, ರಾಘವೇಂದ್ರ, ಇನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಶ್ರೀಯುತ ಎನ್.ವೈ. ಗೋಪಾಲಕೃಷ್ಣವರ ಮೂಲ ಧ್ಯೇಯ ಸಿದ್ಧಾಂತ ಅಂದರೆ ವಿಶೇಷವಾಗಿ ಅವರು ಒತ್ತು ಕೊಡೋದು ಆರೋಗ್ಯ, ಶಿಕ್ಷಣ ಹಾಗೂ ಆಹಾರಕ್ಕೆ. ಹಾಗಾಗಿ ಅವರ ಜನ್ಮದಿನದ ಪ್ರತೀಕವಾಗಿ ನಾವು ಈ ದಿನ ಈ ಒಂದು ಆರೋಗ್ಯ ಕೇಂದ್ರದಲ್ಲಿ ಯಾರೆಲ್ಲ ಪೇಷಂಟ್ಸ್ ಇದ್ದಾರೆ ಅವರಿಗೆ ಹಣ್ಣನ್ನು ಹಂಚುವುದರ ಮೂಲಕ ಅವರ ಜನ್ಮದಿನದ ಸಾರ್ಥಕತೆಯನ್ನು ಗೊಳಿಸ್ತೀವಿ. ಯಾಕಂದರೆ ಅವರ ಸಿದ್ಧಾಂತ ಆರೋಗ್ಯ, ಶಿಕ್ಷಣ ಮತ್ತು ಆಹಾರ ಆಗಿರೋದ್ರಿಂದ ಇವುಗಳನ್ನು ಸಾರ್ವಜನಿಕವಾಗಿ ವ್ಯವಸ್ಥಿತವಾಗಿ ಪೂರೈಸಿದ್ದೇ ಆದರೆ ನಾವು ಒಂದು ಆರೋಗ್ಯಯುಕ್ತ ಹಾಗೂ ಅಭಿವೃದ್ಧಿಯುಕ್ತ ಸಮಾಜವನ್ನು, ಸುಂದರ ಸಮಾಜವನ್ನು ಕಟ್ಟಬಹುದು, ಕಾಣಬಹುದು ಅನ್ನುವಂಥದ್ದೇ ಅವರ ಮೂಲ ಉದ್ದೇಶ ಆಗಿರೋದ್ರಿಂದ ಅವರ ಜನ್ಮದಿನದ ಪ್ರತೀಕ ಹಾಗೂ ಅವರ ಜನ್ಮದಿನದ ಸಾರ್ಥಕತೆಗಾಗಿ ನಾವು ಈ ದಿನ ಈ ಆರೋಗ್ಯ ಕೇಂದ್ರದಲ್ಲಿ ಹಣ್ಣು ಮತ್ತು ಹಾಲನ್ನು ವಿತರಣೆ ಮಾಡಿದ್ದೇವೆ.
ಕಾರ್ಯಕ್ರಮದಲ್ಲಿ ನಮ್ಮ NYG ಅಂತ ಆಗಿರ್ತಕ್ಕಂಥ ಇಡೀ ನಮ್ಮ ನಾಯಕನಹಟ್ಟಿ ಹೋಬಳಿಯ ನಾಯಕನಹಟ್ಟಿಯ ಕಾನ್ಸ್ಟಿಟ್ಯೂನ್ಸಿಗೆ ಆಗಿರ್ತಕ್ಕಂಥ MLA ಅವರು ಇವತ್ತಿನ ಹುಟ್ಟಿದ ಹಬ್ಬವನ್ನು ಇವತ್ತು ಎಲ್ಲ ಹಣ್ಣು ವಿತರಣೆಯನ್ನು ಹಾಗೂ ಹಾಲು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಅವರು ದೇವರು ಇನ್ನೂ ಒಳ್ಳೇದು ಮಾಡಲಿ, ಅವರು ಕುಟುಂಬಕ್ಕೆ ಒಳ್ಳೇದು ಮಾಡಲಿ, ಅವರು MP, ಮಾಜಿ MP ಇದ್ದಾರಲ್ಲ, ಅವ್ರಿಗೂ ಎಲ್ಲ ಒಳ್ಳೇದು ಮಾಡಲಿ. ಈ ಊರಿಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲ ರೈತರಿಗೂ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಎರಡು ಮಾತನ್ನು ಹೇಳ್ತೀನಿ.